ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel Vehicles Dealer. ಇದೊಂದು ಗಾಡಿ ಕಳಿಸ್ಕೊಟ್ಟಿದ್ದಾರೆ, Kubota M U twenty one two double one N ಅಂತ mini tractor, two thousand twenty four model ಇದು. ಇಪ್ಪತ್ತೊಂದು ಎಚ್ ಪಿ ಬರುತ್ತೆ ನಿಮಗೆ ಇಂಜಿನ್ ಇದು ಗಾಡಿದು. ಗಾಡಿ ನಾನ್ನೂರ ಇಪ್ಪತ್ತೈದು ಗಂಟೆ ಹೊಡೆಯುತ್ತೆ ಅಷ್ಟೇ. ಫಸ್ಟ್ ಓನರ್ ಗಾಡಿ. ಗಾಡಿಯಲ್ಲಿ ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ. ಇನ್ಶೂರೆನ್ಸ್, ಎಫ್ ಸಿ ಎಲ್ಲ ರನ್ನಿಂಗ್ ಇದೆ. ಫೋರ್ ವೀಲ್ ಡ್ರೈವ್ ಬರುತ್ತೆ ಗಾಡಿ ಇದು. ಫೋರ್ ವೀಲು, ಬ್ಯಾಕ್ ವೀಲ್ ಮತ್ತು ರಿಯರ್ ವೀ ರಿಯರ್ ವ್ಯೂ ಎರಡು ಡ್ರೈವ್ ಬರುತ್ತೆ ಗಾಡಿ. ಫೋರ್ ವೀಲ್ ಡ್ರೈವ್ ಇದು. ಇದು ಲೊಕೇಶನ್ ಬಂದಿರೋದು ಗಾಡಿ ಇದು ಬಿಜಾಪುರದಲ್ಲೈತೆ. ನಿಮ್ಗೆ ಆಯಿಲ್ ಬ್ರೇಕ್ ಬರುತ್ತೆ, ಆಯಿಲ್ ಕ್ಲಚ್ ಕೊಟ್ಟಿದ್ದಾರೆ. ಬಿಜಾಪುರ ಲೊಕೇಶನ್ ಗಾಡಿ ಇರೋದು. ಪ್ರೈಸ್ ಹೇಳ್ತಿರೋದು ಬಂದು ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದಾರೆ, ನೆಗೋಷಿಯೇಟ್ ಆಗುತ್ತೆ. ಇದೇನು ಫೈನಲ್ ಪ್ರೈಸ್ ಎಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ. ಮತ್ತು ಇಂಜಿನ್ ಒಂದೇನ ಕೊಡ್ತಾ ಇರೋದು. Kuboto ಗಾಡಿ, ಮಿನಿ ಟ್ರ್ಯಾಕ್ಟರು, ಇಂಜಿನ್ ಒಂದೇ ಸಿಗ್ತಾ ಇರೋದು. ಇನ್ನು ಉಡ್ಡ ಬಂಪರು ಅದೇನು ಕಟ್ಸಿಲ್ಲ ಗಾಡಿಗೆ. ಗಾಡಿ ಐನೂರ ಹನ್ನೆರಡು ಗಂಟೆ ಹೊಡೈತೆ ಅಷ್ಟೇ, ಓಡಿರೋದು ಕಮ್ಮಿ. ಟೈರುಗಳು ಹಂಡ್ರೆಡ್ ಪರ್ಸೆಂಟ್ ಇದ್ದಾವೆ. ಬಿಜಾಪುರ ಲೊಕೇಶನಲ್ಲೇ ಗಾಡಿ ಇರೋದು. ಯಾರಿಗಾರು ಬೇಕಾಗಿದ್ದರೆ ವಿಡಿಯೋ ಟೈಟಲಲ್ಲಿ, ಅಂದರೆ ವಿಡಿಯೋ ಕೆಳಗಡೆ ವಿಡಿಯೋ ನೋಡ್ತಾ ಇರ್ತೀರಲ್ಲ, ಕೆಳಗಡೆ ಒಂದು ಹತ್ತು ನಂಬರ್ ಕೊಟ್ಟಿರ್ತೀನಿ, nine four four eight double seven zero eight nine eight ಅಂತ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾರೆ. ಮತ್ತು ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ಹೆಚ್ಚು ಕಡಿಮೆ ಆಗುತ್ತೆ. ಇದೇನು ಫೈನಲ್ ಅಲ್ಲ, ಇನ್ನೂ ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ. ಮತ್ತು ಲೋನ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ ಗಾಡಿ ಮೇಲೆ. Kuboto ಗಾಡಿ twenty two double one N ಅಂತ ಮಿನಿ ಟ್ರ್ಯಾಕ್ಟರ್ ಇದು. ಟ್ವೆಂಟಿ ಫೋರ್ ಮಾಡಲು, ಟ್ವೆಂಟಿ ಒನ್ ಎಚ್ ಪಿ ಬರುತ್ತೆ ನಿಮಗೆ ಇಂಜಿನ್ನು. ನಾನ್ನೂರ ಇಪ್ಪತ್ತೈದು ಗಂಟೆ ರನ್ನಿಂಗ್ ಆಗಿದೆ ಗಾಡಿ. ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಐತೆ. ಫೋರ್ ವೀಲ್ ಡ್ರೈವ್ ಇದೆ, ಆಯಿಲ್ ಬ್ರೇಕ್, ಆಯಿಲ್ ಕ್ಲಚ್ ಬರುತ್ತೆ. ಬಿಜಾಪುರ ಲೊಕೇಶನಲ್ಲಿ ಗಾಡಿ ಇರೋದು. ಪ್ರೈಸ್ ಬಂದು ನಾಲ್ಕು ಇಪ್ಪತ್ತೈದು, ಲೋನ್ ಆಪ್ಷನ್ ಐತೆ, ನೆಗೋಷಿಯೇಟ್ ಆಗುತ್ತೆ. ಬಿಜಾಪುರದಲ್ಲಿ ಗಾಡಿ ಇರೋದು. ಯಾರಿಗಾದ್ರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ವೀಡಿಯೋ ಕೆಳಗಡೆ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀವಿ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ, ನಮ್ಮ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. Thank you.